ಹಾಯ್ ಫ್ರೆಂಡ್ಸ್, ಮೊದಲಿಗೆ ಎಲ್ರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಈ ಸೃಷ್ಟಿಯ ಮೂಲ ಪುರುಷ, ಬ್ರಹ್ಮಾಂಡದ ಸೃಷ್ಟಿಕರ್ತ ಶಿವನ ಜನನ ಹೇಗಾಯಿತು? ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಶಿವನನ್ನು ನಾವೆಲ್ಲ ಹಿಂದೂಗಳು ಮಹಾದೇವ, ಪರಮಶಿವ ಎಂದು ನಾನಾ ರೀತಿಯ ಹೆಸರುಗಳಿಂದ ಪೂಜೆ ಮಾಡ್ತೀವಿ. ಈತನನ್ನೇ ಬ್ರಹ್ಮಾಂಡದ ಆದಿಪುರುಷ ಮತ್ತು ಈತನೇ ಬ್ರಹ್ಮಾಂಡದ ಅಂತ್ಯ ಎಂದು ಹೇಳ್ತಾರೆ. ಮನಸ್ಸು ಮಾಡಿದರೆ ಕ್ಷಣದಲ್ಲೇ ಬ್ರಹ್ಮಾಂಡವನ್ನು ನಾಶ ಮಾಡಬಲ್ಲ, ತನ್ನ ಮೂರನೇ ಕಣ್ಣಿಂದ ಪ್ರಚಂಡ ಬ್ರಹ್ಮಾಂಡವನ್ನೇ ಕ್ಷಣಾರ್ಧದಲ್ಲಿ ನಾಶ ಮಾಡಬಲ್ಲ ಈತನನ್ನು ಭಕ್ತಪ್ರಿಯನೆಂದು, ಶಂಭೋಶಂಕರನೆಂದು ಕರಿತೀವಿ. ಭಕ್ತಿಗೆ ಬೇಗ ಒಲಿಯುವ ದೇವರೆಂದು ಇವನು ಪ್ರಸಿದ್ಧ. ಆದರೆ ಇಂತಹ ಶಿವನ ಜನನವಾದದ್ದು ಹೇಗೆ? ಈತನ ತಾಯಿ ತಂದೆ ಯಾರು? ಶಿವನು ಯಾರಿಂದ ಶಿಕ್ಷಣ ಹಾಗೂ ವಿದ್ಯಾಬಲವನ್ನು ಪಡೆದ ಹಾಗೂ ಯಾರಿಗೆ ಈತನೇ ಗುರುವಾಗಿ ಶಿಕ್ಷಣವನ್ನು ನೀಡಿದ? ಮುಂತಾದ ಹಲವು ರೀತಿಯ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿದೆ, ನೋಡೋಣ ಬನ್ನಿ. ಈ ವಿಡಿಯೋದಲ್ಲಿ ಸ್ವಾರಸ್ಯಕರ ಹಾಗೂ ಅಪರೂಪದ ಸಂಗತಿಗಳಿರುವುದರಿಂದ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಪೂರ್ತಿ ನೋಡಿ. ಶಿವನ ಜನನದ ಕಥೆಗಳು ಶಿವಪುರಾಣದಲ್ಲಿ ಬರುತ್ತದೆ. ಇದರ ಪ್ರಕಾರ ಶಿವನನ್ನು ಸ್ವಯಂಭೂ ಎನ್ನುತ್ತಾರೆ. ಅಂದರೆ ಈತ ಉದ್ಭವ ಮೂರ್ತಿ, ಅಂದರೆ ಈತ ತಂತಾನೇ ಸ್ವತಃ ರೂಪುಗೊಂಡ ದೇವ. ಈ ಮೂಲಕ ಶಿವನಿಗೆ ತಾಯಿ ತಂದೆ ಇಲ್ಲ ಅಂತ ನಾವು ಅರ್ಥೈಸಿಕೊಳ್ಬೇಕು. ಶಿವನನ್ನು ನಾಶಪಡಿಸುವ ವಸ್ತು ಇಡೀ ಬ್ರಹ್ಮಾಂಡದಲ್ಲೇ ಎಲ್ಲೂ ಇಲ್ಲ. ಶಿವನು ಪಂಚಭೂತಗಳನ್ನೇ ತನಗೆ ಹೇಗೆ ಬೇಕೋ ಹಾಗೆ ನಿಯಂತ್ರಿಸಿ ಇಟ್ಟುಕೊಳ್ಳಬಲ್ಲ. ಇದರಿಂದಾಗಿ ಶಿವನಿಗೆ ಮೃತ್ಯುವಿನ ಭಯವೇ ಇಲ್ಲ. ಆದ್ದರಿಂದಲೇ ಶಿವನನ್ನ ಮೃತ್ಯುಂಜಯ ಅಂತ ಕರೀತಾರೆ. ಶಿವನಿಗೆ ಸಾವೇ ಇಲ್ಲ. ಇಷ್ಟು ಶಿವಪುರಾಣದ ವಿವರಗಳು. ಇನ್ನೊಂದು ಮಹಾಪುರಾಣವಾದ ವಿಷ್ಣು ಪುರಾಣದಲ್ಲಿ ಶಿವನ ಜನನದ ಬಗ್ಗೆ ಬೇರೆಯೇ ಕಥೆ ಇದೆ. ಇದರ ಪ್ರಕಾರ ಬ್ರಹ್ಮಾಂಡದ ಒಡೆಯನಾದ ವಿಷ್ಣುವಿನ ಪ್ರಭೆಯಿಂದ ಶಿವನ ಜನನವಾಗುತ್ತದೆ. ಇದರ ಪ್ರಕಾರನೇ ಬ್ರಹ್ಮದೇವನು ಸೃಷ್ಟಿಯಾದನಂತೆ. ಆದರೆ ಶಿವಪುರಾಣದಲ್ಲಿ ವಿಷ್ಣುವಿನ ಕುರಿತು ಬೇರೆಯೇ ಕಥೆ ಇದೆ. ಶಿವನು ತನ್ನ ರುದ್ರಾಕ್ಷ ಮಾಲವನ್ನು ಜಪಿಸುತ್ತಾ ಧ್ಯಾನಿಸುತ್ತಿದ್ದಾಗ ಆ ಸರದಿಂದ ಉದುರಿದ ಒಂದು ರುದ್ರಾಕ್ಷಿಯಿಂದ ವಿಷ್ಣುವಿನ ಜನನವಾಗುತ್ತದೆ. ಇವೆಲ್ಲವನ್ನೂ ಸಹ ನೀವು ಗಮನಿಸಿದ್ದೇ ಆದರೆ ಶಿವಪುರಾಣ ಹಾಗೂ ವಿಷ್ಣು ಪುರಾಣ ಭಿನ್ನವಾಗಿಯೂ ಪರಸ್ಪರ ವ್ಯತಿರಿಕ್ತಿಯೂ ಆಗಿರುವುದು ಕಂಡುಬರುತ್ತದೆ. ಇವೆಲ್ಲವೂ ಅಲ್ಲದೆ ಶಿವನ ಜನನದ ಕುರಿತು ಅನೇಕ ಕಥೆಗಳಿವೆ. ಅದರಲ್ಲಿ ತೀರಾ ಸಾಮಾನ್ಯವಾದ ಕಥೆಯೊಂದಿದೆ. ಈ ಕಥೆಯನ್ನು ಸಾಮಾನ್ಯವಾಗಿ ನಿಮ್ಮ ಮನೆಯ ಹಿರಿಯರಿಂದಲೂ ಕೇಳಲ್ಪಟ್ಟಿರುತ್ತೀರಿ. ಅದೇನೆಂದರೆ, ಎಷ್ಟೋ ಕಾಲದ ಹಿಂದೆ ವಿಷ್ಣುವಿಗೂ ಹಾಗೂ ಬ್ರಹ್ಮನಿಗೂ ಯಾರು ದೊಡ್ಡವರೆಂದು ವಾಗ್ವಿವಾದವೇ ನಡೆಯುತ್ತಿತ್ತು. ಅವರಿಬ್ಬರಿಗೂ ತಮಗೆ ತಾವೇ ಬಲಶಾಲಿ ಎಂದು ಪೈಪೋಟಿಯು ನಡೆಯುತ್ತಿತ್ತು. ಆಗ ಅವರ ಮುಂದೆ ಒಂದು ತೇಜೋವಂತ ಸ್ತಂಭವೊಂದು ಪ್ರತ್ಯಕ್ಷವಾಗುತ್ತದೆ. ಅದರ ಪ್ರಭೆಯಲ್ಲಿ ಸುತ್ತಲೂ ಅವರಿಗೂ ಏನು ಕಾಣಿಸುವುದಿಲ್ಲ. ವಿಷ್ಣುವಿಗೂ ಹಾಗೂ ಬ್ರಹ್ಮದೇವನಿಗೂ ಅಲ್ಲಿ ಏನು ನಡೆಯುತ್ತಿದೆ ಎನ್ನುವುದೇ ಅರ್ಥವಾಗುತ್ತಿರುವುದಿಲ್ಲ. ಹೀಗಿರುವಾಗ ಆ ದಿವ್ಯ ಸ್ತಂಭದಿಂದ ಒಂದು ಅಶರೀರವಾಣಿಯು ಹೀಗೆ ಕೇಳುತ್ತದೆ. ಈ ಕಂಬದ ಅಂತ್ಯವನ್ನು ಯಾರು ತಲುಪುತ್ತಾರೋ ಅವರೇ ಬಲಶಾಲಿಗಳೆಂದು ಆ ಅಶರೀರವಾಣಿ ಮೂಲಕ ತಿಳಿಯುತ್ತದೆ. ಆ ಧ್ವನಿ ಕೇಳುತ್ತಲೇ ಕಂಬದ ಅಂತ್ಯವನ್ನು ತಲುಪಲು ಪ್ರಯತ್ನಿಸುತ್ತಾರೆ. ಕೂಡಲೇ ಬ್ರಹ್ಮನು ತಾನೊಂದು ಗಿಡುಗನಾಗಿ ಮೇಲೆ ಕಂಬದ ಅಂತ್ಯವನ್ನು ತಲುಪಲು ಪ್ರಯತ್ನಿಸುತ್ತಾನೆ. ಇತ್ತ ವಿಷ್ಣುವು ಸಹ ವರಾಹಸ್ವಾಮಿ ರೂಪ ತಾಳಿ ಕಂಬದ ಕೆಳಗಿನ ಅಂತ್ಯವನ್ನು ತಲುಪಲು ಪ್ರಯತ್ನಿಸುತ್ತಾನೆ. ಆದರೆ ಎಷ್ಟು ಮೇಲಕ್ಕೆ ಎಷ್ಟು ಕೆಳಕ್ಕೆ ಹೋದರೂ ಆ ದಿವ್ಯ ಸ್ತಂಭದ ಹಂತ ಅವರಿಗೆ ಸಿಗುವುದೇ ಇಲ್ಲ. ಆಗ ಆ ದಿವ್ಯ ಸ್ತಂಭ ಮಾಯವಾಗಿ ಅಲ್ಲಿ ಶಿವನು ಪ್ರತ್ಯಕ್ಷನಾಗುತ್ತಾನೆ. ಆಗ ವಿಷ್ಣುವು ಹಾಗೂ ಬ್ರಹ್ಮದೇವನು ಶಿವನ ಪಾದದ ಹತ್ತಿರ ಕುಬ್ಜವಾಗಿ ನಿಲ್ಲುತ್ತಾರೆ. ಇದರಿಂದಾಗಿ ಬ್ರಹ್ಮಾಂಡದಲ್ಲಿ ಮಹಾಶಕ್ತಿವಂತನು ಶಿವನೇ ಎಂದು ಅವರಿಗೆ ಅರ್ಥವಾಗುತ್ತದೆ. ಆಗ ಶಿವನಿಗಿಂತ ಮಿಗಿಲಾಗಿ ಇನ್ನೊಂದು ಶಕ್ತಿಯೇ ಇಲ್ಲ ಎಂದು ಇಬ್ಬರು ಒಮ್ಮತವಾಗಿ ಬರುತ್ತಾರೆ. ಇನ್ನೊಂದು ಪ್ರಕಾರ ಬ್ರಹ್ಮನೇ ಶಿವನ ತಂದೆ ಎಂದು ವಿಷ್ಣು ಪುರಾಣದಲ್ಲಿ ಬರುತ್ತದೆ. ಇಡೀ ಬ್ರಹ್ಮಾಂಡವೇ ನೀರಿನಲ್ಲಿ ಮುಳುಗಿದ್ದು ಆ ನೀರಿನ ಮೇಲೆ ಮಹಾವಿಷ್ಣುವು ತೇಲುತ್ತಾ ಮಲಗಿದ್ದ. ಆಗ ವಿಷ್ಣುವಿನ ನಾಭಿಯಿಂದ ಕಮಲದ ಹೂವೊಂದು ಉತ್ಪತ್ತಿಯಾಗಿ ಬ್ರಹ್ಮನ ಜನನವಾಗುತ್ತದೆ. ಆಗ ವಿಷ್ಣು ಹಾಗೂ ಬ್ರಹ್ಮನು ಬ್ರಹ್ಮಾಂಡದ ಬಗ್ಗೆ ಚರ್ಚಿಸುತ್ತಿರುವಾಗ ಶೂನ್ಯದಿಂದ ಶಿವನ ಜನನವಾಗುತ್ತದೆ. ಆದರೆ ಬ್ರಹ್ಮನ ಬಗ್ಗೆ ಶಿವನಿಗೆ ಏನೂ ತಿಳಿದಿರುವುದಿಲ್ಲ. ಶಿವನು ಮಾಯವಾದಾಗ ಶಿವಶಕ್ತಿ ಹಾಗೂ ಮಹಿಮೆ ಬಗ್ಗೆ ಮಹಾವಿಷ್ಣುವು ಬ್ರಹ್ಮನಿಗೆ ವಿಸ್ತಾರವಾಗಿ ತಿಳಿಸುತ್ತಾನೆ. ಆಗ ಬ್ರಹ್ಮನು ಪಶ್ಚಾತ್ತಾಪದಿಂದ ತನ್ನ ತಪ್ಪಿಗೆ ಶಿವನ ಬಳಿ ಹೋಗಿ ತನ್ನ ಮಗನಾಗಿ ಜನಿಸುವಂತೆ ಕೋರುತ್ತಾನೆ. ಬ್ರಹ್ಮದೇವನ ಕೋರಿಕೆಯನ್ನು ಮನ್ನಿಸಿದ ಶಿವನು ಬ್ರಹ್ಮನು ಸೃಷ್ಟಿ ಕಾರ್ಯದಲ್ಲಿ ತೊಡಗಿದ್ದಾಗ ಚಿಕ್ಕ ಬಾಲಕನಾಗಿ ಬ್ರಹ್ಮನ ಮಗನಾಗಿ ಜನಿಸುತ್ತಾನೆ. ಹೀಗೆ ಜನಿಸಿದ ಮಗುವು ಒಂದೇ ಸಮನೆ ಅಳುತ್ತಿತ್ತು. ಆಗ ಮಗುವನ್ನು ಎತ್ತಿಕೊಂಡ ಬ್ರಹ್ಮದೇವನು ಏಕೆ ಅಳುತ್ತಿರುವೆ ಎಂದು ಕೇಳುತ್ತಾನೆ. ಆಗ ಆ ಮಗುವು ನನಗೆ ಯಾವುದೇ ಹೆಸರೊಂದು ಇಲ್ಲ, ಹೀಗಾಗಿ ಅಳುತ್ತಿರುವೆ ಎಂದು ಹೇಳುತ್ತದೆ. ಆಗ ಬ್ರಹ್ಮದೇವನು ಆ ಮಗುವಿಗೆ ರುದ್ರ ಎಂದು ಹೆಸರಿಡುತ್ತಾನೆ. ರುದ್ರ ಎಂದರೆ ಅಳುತ್ತಿರುವ ಹಾಗೂ ರೋಧಿಸುತ್ತಿರುವ ಎಂದು ಅರ್ಥ. ಆದರೆ ಆ ಮಗು ತನ್ನ ಅಳುವನ್ನು ಮಾತ್ರ ನಿಲ್ಲಿಸುವುದೇ ಇಲ್ಲ. ಆಗ ಬ್ರಹ್ಮದೇವನು ಅಳುವನ್ನು ನಿಲ್ಲಿಸುವುದಕ್ಕಾಗಿ ಇನ್ನೊಂದು ಹೆಸರನ್ನಿಟ್ಟ. ಆ ಹೆಸರು ಮಗುವಿಗೆ ಇಷ್ಟವಾಗಲಿಲ್ಲ. ಆಗ ಬ್ರಹ್ಮದೇವನು ಆ ಮಗುವಿಗೆ 108 ಹೆಸರನ್ನಿಟ್ಟ. ಈಶಾ, ಜಗದೀಶ, ಪರಮೇಶ್ವರ, ಈಶ್ವರ, ಮಹಾದೇವ, ಶಂಕರ ಎಂದು ಹೀಗೆ ಹಲವು ಹೆಸರುಗಳನ್ನಿಟ್ಟ. ಈ ಹೆಸರುಗಳನ್ನೆಲ್ಲ ಭೂಮಿಯ ಮೇಲೆ ಬರೆಸಿದ ಎಂದು ಹೇಳಲಾಗುತ್ತದೆ. ಹೀಗೆ ಶಿವನಿಗಿರುವ ಹಲವು ಹೆಸರುಗಳನ್ನು ಬ್ರಹ್ಮ ಆದಿಯಲ್ಲೇ ಇಟ್ಟಿದೆ ಎಂದು ಹೇಳಲಾಗುತ್ತದೆ. ಹೀಗೆ ಶ್ರೀಮದ್ದೇವಿ ಭಾಗವತಿ ಪುರಾಣಕ್ಕೆ ಹೋಗುವುದಾದರೆ, ಒಮ್ಮೆ ನಾರದರು ತಮ್ಮ ತಂದೆಯಾದ ಬ್ರಹ್ಮನನ್ನ ಇಡೀ ಸೃಷ್ಟಿಯ ಸೃಷ್ಟಿಕರ್ತ ಯಾರು, ತ್ರಿಮೂರ್ತಿಗಳ ತಂದೆ ತಾಯಿ ಯಾರು ಎಂದು ಪ್ರಶ್ನಿಸುತ್ತಾರೆ. ಆಗ ಬ್ರಹ್ಮದೇವನು ನಾರದರಿಗೆ ಹೇಳುತ್ತಾರೆ, ಈ ಸರ್ವಲೋಕ ಸೃಷ್ಟಿಯೂ ಸಹ ಲೋಕಮಾತೆಯಾದ ದುರ್ಗಾದೇವಿಯದ್ದೇ ಎಂದು, ತ್ರಿಮೂರ್ತಿಗಳಾದ ನಾವೆಲ್ಲ ಆಕೆಯ ಮಕ್ಕಳೇ ಎಂದು ಹೇಳುತ್ತಾರೆ. ಇದರ ಇನ್ನೊಂದು ಕಥೆಯಲ್ಲೂ ಸಹ ಬ್ರಹ್ಮ ಹಾಗೂ ವಿಷ್ಣುವಿನ ಮಧ್ಯೆ ವಾಗ್ವಾದವೇ ನಡೆಯುತ್ತದೆ. ಬ್ರಹ್ಮನು ಆಗ ಈ ಇಡೀ ಸೃಷ್ಟಿಯ ಸೃಷ್ಟಿಕರ್ತ ನಾನೇ ಎಂದು ವಾದ ಮಾಡುತ್ತಾನೆ. ಆಗ ವಿಷ್ಣುವು ಹೇಳುತ್ತಾನೆ, ನೀನು ನನ್ನ ನಾಭಿಯ ಕಮಲದಿಂದ ಜನಿಸಿರುವೆ, ಹಾಗಾಗಿ ನಾನು ನಿನ್ನ ತಂದೆ ಎಂದು ವಿಷ್ಣುವು ಬ್ರಹ್ಮನಿಗೆ ಹೇಳುತ್ತಾನೆ. ನೀನು ನನಗೆ ಮಗ ಎಂದು ಹೇಳುತ್ತಾನೆ. ಈ ರೀತಿಯಾಗಿ ಘರ್ಷಣೆ ಮಾಡುವಾಗ ಪ್ರತ್ಯಕ್ಷನಾದ ಶಿವನು ಇಬ್ಬರನ್ನು ಉದ್ದೇಶಿಸಿ, ಮಕ್ಕಳೇ, ಬ್ರಹ್ಮನಿಗೆ ಸೃಷ್ಟಿಯನ್ನು, ವಿಷ್ಣುವಿಗೆ ಸೃಷ್ಟಿಯ ಪಾಲನೆಯನ್ನು ವಹಿಸಿದ್ದೆ. ಎಲ್ಲಕ್ಕೂ ನಾನೇ ಕಾರಣ. ಇವೆಲ್ಲದರಲ್ಲಿ ಲಯ ಕಾರ್ಯವನ್ನು ನಾನು ವಹಿಸಿಕೊಂಡಿದ್ದೆ. ನನಗೆ 5 ಮುಖಗಳಿವೆ. ಅವು ಯಾವುದೆಂದರೆ ಸಾಧ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ ಹಾಗೂ ಈಶಾನ. ಕೊನೆಯ ಮುಖವನ್ನು ನಾದ ಎಂದು ಕರೆಯುತ್ತಾರೆ. ಹಾಗೂ ಇದರಿಂದಲೇ ಬ್ರಹ್ಮಾಂಡದ ಧ್ವನಿ ಹೊರಟಿದ್ದೆಂದು ಶಿವರು ಹೇಳುತ್ತಾರೆ. ಇಷ್ಟು ಮುಖವನ್ನು ಒಟ್ಟು ಮಾಡಿದರೆ ಪವಿತ್ರವಾದ ಓಂಕಾರವು ಸೃಷ್ಟಿಯಾಗುತ್ತದೆ. ಇದರಲ್ಲೇ ಬ್ರಹ್ಮಾಂಡದ ಸಕಲವೂ ಅಡಗಿದೆ. ಈ ಓಂಕಾರ ಮಂತ್ರವು ಶಿವನ ಮೂಲ ಮಂತ್ರವೆಂದು ನಾವೆಲ್ಲರೂ ನಂಬಿದ್ದೇವೆ. ಇದೆಲ್ಲವನ್ನು ಕೇಳಿ ಓಂಕಾರ ಸ್ವರೂಪನಾದ ಶಿವನ ಮುಂದೆ ಬೇರೆ ಯಾವ ಶಕ್ತಿಯೂ ಇಲ್ಲವೆಂದು ಬ್ರಹ್ಮ ಹಾಗೂ ವಿಷ್ಣುವಿಗೆ ಅರ್ಥವಾಗುತ್ತದೆ. ಆಗ ಅವರಿಬ್ಬರು ಜಗಳವನ್ನು ನಿಲ್ಲಿಸಿ ಶಿವನಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇಷ್ಟೆಲ್ಲ ಕೇಳಿದ ನಿಮಗೆ ಶಿವನ ಗುರು ಯಾರು, ಶಿವನು ತನ್ನ ವಿದ್ಯೆಯೆಲ್ಲ ಯಾರಿಗೆ ಧಾರೆಯನ್ನೆರೆದ ಎಂಬ ಗೊಂದಲವು ಇದ್ದೇ ಇರುತ್ತದೆ. ಇಡೀ ಬ್ರಹ್ಮಾಂಡಕ್ಕೆ ಶಿವನೇ ಮೂಲ. ಶಿವ ಹಾಗೂ ಬ್ರಹ್ಮ ಈ ಸೃಷ್ಟಿಯ ಕಾರ್ಯ ಮಾಡಿದ್ದರಿಂದ ಬ್ರಹ್ಮಾಂಡದ ಗುರುಗಳು ಎಂದು ಹೇಳಬಹುದು. ಶಿವನು ತನ್ನ ವಿದ್ಯೆಯನ್ನ ತನ್ನೆಲ್ಲ ಮಾನಸ ಪುತ್ರರಿಗೆ ಹೇಳಿಕೊಟ್ಟ ಎಂದು ಹೇಳುತ್ತಾರೆ. ಅದೇ ರೀತಿ ಶಿವನು ತನ್ನ ಜ್ಞಾನವನ್ನ ತನ್ನ 7 ಜನ ಶಿಷ್ಯರಿಗೆ ಧಾರೆ ಎರೆದ ಎಂದು ಹೇಳುತ್ತಾರೆ. ಆ 7 ಜನ ಶಿಷ್ಯರೇ ಸಪ್ತ ಋಷಿಗಳು. ಇವರ ಗುರುವೇ ಶಿವ. ಇವರೆಲ್ಲ ಉಪಕೃತ ಹಾಗೂ ಅನುಗ್ರಹವಾಗಿದ್ದೇ ಶಿವನಿಂದ. ಈ ವಿಡಿಯೋದ ಮೂಲಕ ನೀವು ಶಿವನ ಬಗ್ಗೆ ಅನೇಕ ಸಂಗತಿಗಳನ್ನು ತಿಳಿದಿದ್ದೀರಾ ಎಂದು ಭಾವಿಸುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ವಂದನೆಗಳು.